ಹಾ ಮಹಾದೇವಾಯನುತ್ತೆ ಸನಾಮ ಮುನಿ ತೆತ್ತಿಸಿದ ಬೆನ್ನಿನ ತೋಮರದ ಮರುಮೊನೆಯ ಕೆಬ್ಬಸುರಿನ ನಿಜಾಂಗನೆಯ ಕಾಮಿನಿಯ ಕಡು ನೊಂದೆಲ ಮುಖ ತಾಮರಸವನು ತೋರು ತೋರೆನು ತಾಮುನೀಶ್ವರನಪ್ಪಿ ಮುಂಡಾಡಿದನು ನಿಜ ಸತಿಯ.
ಆ ಮುನಿಶ್ರೇಷ್ಠನು ತನ್ನ ಬೆನ್ನನ್ನು ತನ್ನ ಪತ್ನಿಯ ಕಿಬ್ಬೊಟ್ಟೆಯನ್ನು ಭೇದಿಸಿದ ಬಾಣದಿಂದ ನೊಂದು ತನ್ನ ಪತ್ನಿಗೆ, ಕಾಮಿನಿಯೇ, ನಿನಗೆ ಬಹಳ ನೋವಾಯಿತಲ್ಲವೇ? ನಿನ್ನ ಮುಖಕಮಲವನ್ನು ತೋರಿಸು ಎನ್ನುತ್ತಾ ಅವಳನ್ನಪ್ಪಿಕೊಂಡು ಅವಳ ತಲೆಯನ್ನು ಕೈಯಿಂದ ನೇವರಿಸಿದನು.
ಕಾತರಿಪ ಮುನಿ ಮಿಥುನವನು ನಿನ್ನಾತ ಕಂಡನು ಬಿಲ್ಲು ಕೊಪ್ಪಿನಲಾತ ಕದಪಿನ ಮಕುಟದೊಲ ಒಲವಿನ ಬೆರಳ ಬಿರುದನಿಯ. ಕದಪಿನ ಮಕುಟದೊಲವಿನ ಬೆರಳ ಬಿರುದನಿಯ ಬೀತ ಸೊಂಪಿನ ತಳಿತ ಬೆರಗಿನ ಪಾತಕದ ಪರುಠವದ ಮುಖದ ಮಹೀತಳಾಧಿಪ ಸುಯ್ದು ನೊಂದನು ಶಿವ ಶಿವ ಎನ್ನುತ್ತ.
ಬಾಣದಿಂದ ನೊಂದು ನರಳುತ್ತಿದ್ದ ಮುನಿಯನ್ನು ಅವನ ಪತ್ನಿಯನ್ನು ಪಾಂಡುವು ನೋಡಿದನು. ಬಿಲ್ಲಿನ ತುದಿಯ ಮೇಲೆ ಗದ್ದವನ್ನಿಟ್ಟು ಕೆನ್ನೆಗೆ ಜಾರಿದ ಕಿರೀಟವನ್ನು ಬೆರಳಿನಿಂದ ಹಿಡಿದು ಚೀರಿ ಆನಂದವೆಲ್ಲವೂ ಕುಂದಿ ಹೋಗಲು, ವಿಸ್ಮಯವು ಚಿಗುರಲು, ಪಾಪವು ಮುಖವನ್ನು ಆಕ್ರಮಿಸಲು ಶಿವಶಿವ ಎಂದು ನಿಟ್ಟುಸಿರಿಟ್ಟು ನೊಂದನು.
ಅರಿಯೆ ನಾನಿವರೆಂದು ಮೃಗವೆಂದಿರಿದೊಡೆದು ಮತ್ತೊಂದು ಪರ್ಯಾಯ್ತರುವ ಮಾಣಿಕವೆಂದು ಕೊಂಡಡೆ ಕೆಂಡವಾದುದಲ ಸರವಿಯೇ ಹಾವಾದುದೇನೆಂದರಿಯೆ ನೀ ಕೌತುಕವನುರೆ ಮೈ ಮರೆಸಿಕೊಂದುದೆ ವಿಧಿಯೇನುತ ಹರಿತಂದನ ಸ್ಥಳಕ್ಕೆ.
ತಿಳಿಯದೆ ಇವರು ಮೃಗಗಳೆಂದು ನಾನು ಬಾಣದಿಂದ ಹೊಡೆದರೆ ಇದು ಇನ್ನೊಂದು ರೀತಿಯಾಯಿತು. ಮಾಣಿಕ್ಯವೆಂದು ತೆಗೆದುಕೊಂಡಿದ್ದು ಕೆಂಡವಾಯಿತು. ಹುಲ್ಲಿನ ಸರವಿಯೇ ಹಾವಾಯಿತು. ಇದು ಏನೆಂಬುದೇ ತಿಳಿಯದಾಯಿತು. ವಿಧಿಯು ನನ್ನ ಮೈಮೆರೆಸಿ ಕೊಂದುಬಿಟ್ಟಿತು ಎಂದುಕೊಳ್ಳುತ್ತಾ ಪಾಂಡುವು ಆ ಋಷಿ ಋಷಿ ಪತ್ನಿಯರಿದ್ದ ಸ್ಥಳಕ್ಕೆ ಹೋದನು. ಹುಲ್ಲಿನ ಪೆಂಡೆಗೆ ಕಟ್ಟುಹಾಕಿ ಉದ್ದಕ್ಕೆ ಮಾಡಿ ಅದನ್ನು ಹಗೇವುಗಳ ಕೆಳಗೂ ಮೇಲೂ ಹಾಕುತ್ತಿದ್ದರು. ಆ ಹುಲ್ಲಿನ ಕಟ್ಟುಗಳನ್ನು ಸರವಿ ಎನ್ನುತ್ತಾರೆ.
ಉಗಿದು ಬಿಸುಟನು ಸರಳ ಮಗ್ಗುಲ ಮಗಚಿ ನೆತ್ತರ ಹೊನಲಿನೀಚಿಗೆ, ಮಗ್ಗುಲ ಮಗುಚಿ ನೆತ್ತರ ಹೊನಲಿನೀಚೆಗೆ ತೆಗೆದು ತೊಳೆ ತೊಳೆದೊರಸಿದನು ಸಗ್ಗಳೆಯ ನೀರಿನಲಿ. ಮೃಗವ ಹರೆ ಮಾನಿಸರ ಕಟ ಪಾಪಿಗಳಿಗೆತ್ತಣ ತಪವಿದೆತ್ತಣ, ಮೃಗ ವಿನೋದ ಕ್ರೀಡೆ ಕೊಂದೆರೆನುತ್ತ ಬಿಸು ಸುಯ್ದ.
ಅವರಿಬ್ಬರಿಗೆ ನಟ್ಟಿದ್ದ ಬಾಣವನ್ನು ಕಿತ್ತೆಸೆದು ಮಗ್ಗುಲಾದವರನ್ನು ನೆಟ್ಟಗೆ ಮಲಗಿಸಿ ರಕ್ತವನ್ನೊರೆಸಿ ಚರ್ಮದ ಚೀಲದ ನೀರಿನಿಂದ ಗಾಯವನ್ನು ಮತ್ತೆ ಮತ್ತೆ ತೊಳೆದನು. ಅವರಿಬ್ಬರು, ನೀವು ಮನುಷ್ಯರಾಗಿದ್ದು ಮೃಗಗಳಾಗಬಹುದೇ? ಈ ಕಾಡಿನಲ್ಲಿ ತಪಸ್ಸು ಮಾಡುವುದೆಲ್ಲಿ, ಮೃಗಗಳಾಗಿ ರಮಿಸುವುದೆಲ್ಲಿ? ಹೀಗೆ ಮಾಡಿ ನನ್ನನ್ನು ಕೊಂದಿರಿ ಎಂದನು.